ಮೊನ್ನೆ ಒಂದು ವಿಚಾರವಾಗಿ ಪ್ರಸ್ತಾಪ ಮಾಡಿದ್ರಿ ಸರ್, ಅಂದರೆ JDS ಗೆಲ್ಲೇಬೇಕು ಅಂತೇಳಿ ಕುಮಾರಸ್ವಾಮಿ ಕರೆ ತರಬೇಕು ಅಂತೇಳಿ ಇದು ಮಾಡ್ತಾ ಇದ್ದಾರೆ ಸರ್. ಒಂದು ಸಭೆ ಮಾಡಿ ಇದು ಮಾಡಿ ತಮ್ಮಲ್ಲಿ ಯಾವ್ದಾರ ಫೈನಲ್ ಆಗಿದ್ದಾರೆ ಸರ್? ಕುಮಾರಸ್ವಾಮಿ ಅವ್ರಿಗೆ ಆಪೋಸಿಟ್ ಆಗಿ ಮಾಡೋದು
ನಮ್ಮಲ್ಲಿ ಅಂತಿಮ ಪರಿಸ್ಥಿತಿ ತಲುಪಿದ್ದೀವಿ. ಇನ್ನೊಂದು ರೌಂಡು ಶಾಸಕರು ಮತ್ತು ಮುಖಂಡರುಗಳೆಲ್ಲ ಚರ್ಚೆ ಮಾಡಿ KPCC ಕೊಡ್ತೀವಿ.
ಯಾರಾಗ್ಬೋದು ಸರ್?
KPCC ಮತ್ತು AICCಯವರು ಇಬ್ಬರನ್ನು ಫೈನಲ್ ಮಾಡ್ತಾರೆ.
ಸರ್, ಇವತ್ತು ಪಕ್ಷದ ಕಚೇರಿಯಲ್ಲಿ ಸಭೆ ಇದೆ, ಏನು ಚುನಾವಣಾ ಪೂರ್ವಭಾವಿ ಸಭೆ?
ಇದರಲ್ಲಿ ಚುನಾವಣೆ ಪೂರ್ವಭಾವಿ ಚುನಾವಣೆಗೆ ನಾವು ಸನ್ನದ್ಧಾಗಲಿಕ್ಕೋಸ್ಕರ ಸಭೆ ಕರೆದ್ವಿ.
ಸರ್, ಪ್ರಿಯಾಂಕ್ ಖರ್ಗೆ ಅವರು ಒಂದು ಮಾತು ಹೇಳ್ತಾರೆ ಅಂತಂದರೆ, ನಾವು ರಾಮ ಭಕ್ತ ಅಲ್ಲ, ರಾಮ ಮಂದಿರಕ್ಕೂ ಕೂಡ ಹೋಗಲ್ಲ ಅಂತ. ಇದಕ್ಕೆ BJP ಟೀಕೆ ಮಾಡ್ತಾರೆ
ಅದು ಅವ್ರವ್ರ ವೈಯಕ್ತಿಕ. ನಾವು ರಾಮನ ಭಕ್ತರೇ. ಸಿದ್ದರಾಮಯ್ಯನವರೇ ಜೈ ಶ್ರೀರಾಮ್ ಅಂತ ಹೇಳಿಲ್ವೇ? ಜೈ ಶ್ರೀರಾಮ್ ಅಂತ ಹೇಳಿಲ್ವಪ್ಪ? ರಾಮ ಮಂದಿರ ಓಪನ್ ಮಾಡಿಲ್ವಾ? ನಾವು ರಾಮನ ಭಕ್ತರೇ, ನಾವು ಹಿಂದೂಗಳೇ. ಒಬ್ಬೊಬ್ಬರು ನೋಡೋ ರೀತಿ ಇರ್ತದೆ. ಅವರು ಚುನಾವಣೆಗೋಸ್ಕರ ಬಳಸ್ಕೊಳಕ್ಕೆ ಹೋಗ್ತಾರೆ ಧರ್ಮನ. ನಾವು ಚುನಾವಣೆ ಬಿಟ್ಟು ವೈಯಕ್ತಿಕವಾಗಿ ದೇವ್ರ ಪೂಜೆ, ದೇವ್ರ ಭಕ್ತಿ ಅದನ್ನಿರ್ತದೆ ಅಷ್ಟೆ.
ಸರ್. ನೆಕ್ಸ್ಟ್.